ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಈಗ ರಾತ್ರಿ ಆಗಿದೆ. ಈಗ ನಾನು ಈಗ ರಾತ್ರಿ ಯಾಕೆ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಒಂದು ರೆಸಿಪಿ ಯಾವುದು ಟ್ರೆಡಿಷ್ನಲ್ ಮಾದಕನುಂಡೆ ಅಂತ ಹೇಳಿ ಮಾಡ್ತೇವೆ ನಮ್ಮಲ್ಲಿ. ಅದನ್ನು ಅಂದರೆ ಕರಾವಳಿ ಸೈಡೆಲ್ಲ ಮಾಡ್ತಾರೆ. ಅದನ್ನು ನಾನೀಗ ನಿಮಗೆ ತೋರಿಸ್ಬೇಕು. ಅದಕ್ಕೆ ಆ ಅಕ್ಕಿ ಎಲ್ಲ ನೆನೆಸ್ಬೇಕು. ಅದು ಎಷ್ಟು ನೆನೆಸ್ಬೇಕು ಎಂತೆಲ್ಲ ಅಂತ ಹೇಳಿ ಹೇಳ್ತೇನೆ. ಈಗ ನೋಡ್ಕೊಳ್ಳಿ ಆಯ್ತಾ. ಈಗ ಇಲ್ಲಿ ನೋಡಿ, ನಾನು ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಳ್ತೇನೆ. ಒಂದು ಲೋಟ ಹಾಕಿದ್ದೇನೆ ಇಲ್ಲಿ, ಇನ್ನೊಂದು ಲೋಟ ಅಕ್ಕಿ ತಗೊಳ್ತೇನೆ. ಒಟ್ಟು 2 ಲೋಟ. ಈ ಲೋಟದಲ್ಲಿ 2 ಲೋಟ ತಗೊಂಡಿದ್ದೇನೆ. ಇದನ್ನೀಗ ನೆನೆಸಿ ಇಡ್ತೇನೆ. ಇನ್ನು ಬೆಳಿಗ್ಗೆ ಇದರದ್ದು, ಈಗ ರಾತ್ರಿ ನೆನೆಸಿಡ್ಬೇಕಿದು, ಬೆಳಿಗ್ಗೆ ಅದನ್ನು ರುಬ್ಬಬೇಕು.
ನಾನಿಲ್ಲಿ ಸ್ಟೋರ್ ಅಕ್ಕಿ ತಕ್ಕೊಂಡದ್ದಾಯ್ತಾ.
ನಾನು ನಿನ್ನೆ ರಾತ್ರಿ ಹೇಳಿದ್ನಲ್ಲ, ಇವತ್ತು ಬೆಳಿಗ್ಗೆ ಎದ್ದು ಅದನ್ನು ರುಬ್ಬಬೇಕು. ನಾನು ರಾತ್ರಿ ಅಕ್ಕಿ ನೆನೆಸಿಟ್ಟಿದ್ದೇನೆ. ಇಲ್ಲಿ ನೋಡಿ, ಇದು ಅಕ್ಕಿ ನೆನೆಸಿಟ್ಟಿದ್ದೇನೆ, 2 ಲೋಟ ತೋರಿಸಿದ್ನಲ್ಲ ನಿನ್ನೆ. ರುಬ್ಕೊಳ್ಬೇಕೀಗ, ಅದು ಹೇಗೆ ಅಂತೇಳಿ ಹೇಳ್ತೇನೆ ನಾನು. ಈಗ ಇದು ಅಕ್ಕಿ ತಕೊಂಡಿದ್ದೇನಲ್ಲ, ಅದಕ್ಕೆ ಈ ಬೆಲ್ಲ ಹಾಕಿ ಮತ್ತೆ ಕಾಯಿ ಹಾಕಿ ರುಬ್ಬಬೇಕು. ಈಗ ಇದರಲ್ಲಿ ಒಂದು ಲೋಟ ಬೆಲ್ಲ ತಕೊಂಡಿದ್ದೇನೆ, ಅಲ್ಲಿ 2 ಲೋಟ ಅಕ್ಕಿ ತಕೊಂಡಿದ್ದೇನಲ್ಲ, ನಿನ್ನೆ ಲೋಟ ತೋರಿಸಿದೆಲ್ಲ, ಅದರಲ್ಲಿ ಅಕ್ಕಿ ತಕೊಂಡಿದ್ದೇನೆ. ಈ ಲೋಟದಲ್ಲಿ ಬೆಲ್ಲ ತಕೊಂಡಿದ್ದೇನೆ. ಸ್ವಲ್ಪ ಅದಕ್ಕಿಂತ ಆ ಲೋಟಕ್ಕಿಂತ ಒಂಚೂರು ಜಾಸ್ತಿ ಇತ್ತೇನೋ ಇದು ಬೆಲ್ಲ, ಸ್ವಲ್ಪ ಜಾಸ್ತಿ ಅಷ್ಟೇ. ಅಂದರೆ 2 ಲೋಟ ಆದರೆ 1 ಲೋಟ ಬೆಲ್ಲ ಹಾಕ್ಬೋದು. ಅದು ಸಿಹಿಗೆ ತಕ್ಕ, ನಿಮಗೆ ಇಷ್ಟ ಇದ್ದವರು ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟ ಇಲ್ದಿದ್ದವರು ಕಡಿಮೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋದು, ಒಳ್ಳೆಯದಾಗ್ತದೆ ನೋಡಿ. ಈಗ ಇದು ಈ ಥರ ತಿಂಡಿ, ಇದು ಅಂದರೆ ಟ್ರೆಡಿಷ್ನಲ್ ತಿಂಡಿ ಇದು. ಎಲ್ಲಿ ಇದು ಕುಂದಾಪುರ ಸೈಡೆಲ್ಲ ಮಾಡ್ತಾರೆ ಇದು. ತುಂಬ ಹಳೆ ಕಾಲದಲ್ಲೆಲ್ಲ ಮಾಡ್ತೀರಿ, ಈಗ ಅದು ಮಾಡೋದೇ ಕಡಿಮೆ ಅಂತ ಅದು ಹಿಂದಿನವರೆಲ್ಲ ಹೇಳ್ತರು. ನಾನು ಅಪರೂಪ ಎಲ್ಲಾದರೂ ಮಾಡಿದರೆ, ನಮ್ಮನೆಗೆ ಯಾರು ಬಂದರೆ, ಅಯ್ಯೋ ಈ ಥರ ತಿಂಡಿ ಈಗ ಯಾರು ಮಾಡೋದೇ ಇಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ನಿಮಗೆಲ್ಲ ತೋರಿಸುವ ಅಂತ ಅನಿಸ್ತು ನನಗೆ, ಅದಕ್ಕೆ ಮಾಡ್ತಾ ಇದ್ದೆ. ನಾನು ಕಾಯಿ ಎಷ್ಟಂತ ಹೇಳ್ತೇನೆ ನೋಡಿ. ಇದು ಅರ್ಧ ಕಾಯಿ ಇತ್ತಿದ್ರಲ್ಲಿ, ಅರ್ಧ ಕಾಯಿ ತುರಿ ಉಂಟು, ಇದಿಷ್ಟನ್ನು ತಗೊಂಡಿದ್ದೇನೆ. ಈಗ ಬೆಲ್ಲ, ಕಾಯಿ, ಆಮೇಲೆ ಅಕ್ಕಿ ನೆನೆಸಿದ್ದು ಮೂರನ್ನು ಸಣ್ಣ ರುಬ್ಬಿಕೊಳ್ಬೇಕು. ನಾನು ಮಿಕ್ಸಿಯಲ್ಲಿ ರುಬ್ಬಿ ಆಮೇಲೆ ನಿಮಗೆ ತೋರಿಸ್ತೇನೆ ಆಯಿತಾ. ಸ್ವಲ್ಪ ನೀರಾದರೂ ತೊಂದರೆ ಇಲ್ಲ, ಅದನ್ನು ಮಚ್ಚಬೇಕು ಆಮೇಲೆ. ಇದು ಅಕ್ಕಿನ 2-3 ಸಲ ತೊಳ್ಕೊಂಡು ಆಮೇಲೆ ರುಬ್ಕೊಳ್ಳಿಕ್ಕೆ ಹಾಕಿದ್ದು ನಾನು. ಈಗ ಅದು ರುಬ್ಬಿ ಆಯ್ತು, ನಾನು ತೋರಿಸ್ತೇನೆ ನೋಡಿ. ಈಗ ಈ ಥರ ನೋಡಿ, ಈ ಥರ ಆಗಬೇಕು ರುಬ್ಬಿದ್ದು. ಇಷ್ಟು ತೆಳು ಬಂದಿದೆ. ಇಲ್ಲಿ ನಾನು ಇದಕ್ಕೆ ಬಣಲೆಗೆ ಹಾಕ್ಕೊಳ್ತೇನೆ ನೋಡಿ. ನೋಡಿ, ಅಷ್ಟು ನೀರು ಮಾಡ್ಕೊಂಡಿದ್ದೇನೆ. ಇನ್ನೂ ನೀರು ಮಾಡ್ಕೊಳ್ಬೋದು, ಅದು ಮಚ್ಚಬೇಕು. ಎರಡು ಸಲ ನಾನು ಈಗ ರುಬ್ಕೊಳ್ಬೇಕು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಈ ಥರ ಆಗಿದೆ, ಈ ಥರ ಬಂದಿದೆ ಇದು. ನಾನು ಮೊದಲೇ ಹೇಳಿದೆ ಅಲ್ಲ, ನಂದು ಮಿಕ್ಸಿ ಸ್ವಲ್ಪ ಸಣ್ಣದು, ಹಾಗಾಗಿ ಎರಡೆರಡು ಸಲ ರುಬ್ಕೊಳ್ಬೇಕು. ಈಗ ಇನ್ನೊಂದು ಟ್ರಿಪ್ಪು ರುಬ್ಕೊಂಡು ಬರ್ತೇನೆ. ಈಗ ನೋಡಿ, ಅದು ಎರಡು ಸಲ ರುಬ್ಬಿದ್ದೆಲ್ಲ ಇದಕ್ಕೆ ಹಾಕ್ಕೊಳ್ತೇನೆ. ಸ್ವಲ್ಪ ನೀರು ಅದಕ್ಕೆ ಉಳ್ದದ್ದೆಲ್ಲ ಹಾಕಿ ಈಗ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ತೇನೆ. ಒಂಚೂರು ಉಪ್ಪು ಹಾಕ್ಕೊಳ್ತೇನೆ ಇದಕ್ಕೆ. ಇಲ್ಲಿ ನಾನು ಪುಡಿ ಉಪ್ಪೇ ಹಾಕ್ತೇನೆ ಈಗ, ಒಂದು ಸ್ವಲ್ಪ ರುಚಿಗೆ, ತುಂಬ ಹಾಕಬಾರ್ದು, ಸ್ವಲ್ಪ. ಈಗೆಲ್ಲ ಒಂದ್ಸಲ ಹೀಗೆ ಗ್ಯಾಸ್ ಆನ್ ಮಾಡದೆ ಒಂದ್ಸಲ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ನೀರು ಉಂಟು ಇದು. ಈಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ಸ್ವೀಟ್ ಇಷ್ಟ ಇಲ್ದಿದ್ದವರು ಇದನ್ನು ಬೆಲ್ಲ ಹಾಕ್ಕೊಳ್ದೆಯೂ ಕಾಯಿ ತುಂಬ ಹಾಕಿ ಮಾಡ್ಬೋದು, ಎರಡೂ ಮಾಡ್ಬೋದು. ನಾನಿಲ್ಲೀಗ ಒಂದೇ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ, ಎರಡೂ ಮಾಡ್ಬೋದು. ಅದು ಉಂಡೆ ಕಡುಬು ಅಂತ ಹೇಳ್ತಾರೆ ನಮ್ಮ ಸೈಡ್, ಇದು ಮಾದಕ್ಕನುಂಡೆ ಅಂತ ಹೇಳೋದು. ನಮ್ದು ಅತ್ತೆ ಎಲ್ಲ ಇದು ಮಾದಕನುಂಡೆ ಅಂತ ಹೇಳ್ತಾರೆ. ನಮ್ದು ಅಜ್ಜಿಯು ಮಾಡ್ತಿದ್ರು ಕಲ್ಯಾಣಪುರದಲ್ಲಿ, ನಮ್ದು ಅಜ್ಜಿ ಇದ್ದಿದ್ರು, ಅವರು ಮಾಡ್ತಿದ್ರು. ನಾನು ಸಣ್ಣದಿರುವಾಗ ತಿಂದದ್ದು ನೆನಪಿತ್ತು ನನಗೆ. ಕೈ ಬಿಡಬಾರ್ದು, ಕೈ ಬಿಡದೆ ಮಚ್ಚಬೇಕು. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಮಚ್ಚಬೇಕು. ಅದು ನಿಧಾನಕ್ಕೆ ಎಲ್ಲ ಬೇಯಬೇಕು. ಆಮೇಲೆ ಉಂಡೆ ಮಾಡಿ ಬೇಯಿಸೋದು ಆಯ್ತು ಅಷ್ಟೇ. ಮಾದಕನ ಉಂಡೆ ಸುಲಭ ಇದು. ಈಗ ನಮ್ಮನೆಯವ್ರು ಮಾಡ್ತಾಯಿದ್ರು, ಅದು ಗಟ್ಟಿ ಆಗ್ತಾ ಬಂತು. ಈಗ ಅದಕ್ಕೆ ತೋರಿಸ್ತಾ ಇದ್ದೇನೆ ನಾನು. ನೋಡಿ, ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಉಂಟು. ಮಕ್ಕಳಿಗೆ ಸ್ವಲ್ಪ ಅದೇ ಗಟ್ಟಿ ಆಗ್ತಾ ಬರುತ್ತೆ. ಸ್ವಲ್ಪ ಕೈ ನೋವು ಇದ್ದವರಿಗೆಲ್ಲ ಕಷ್ಟ ಆಗುತ್ತೆ.
ಈಗ ನೋಡಿ, ಇದಿಷ್ಟು ಗಟ್ಟಿ ಆಗ್ತಾ ಬಂತು. ಈ ತರ ಆಗ್ಬೇಕಿದು. ಇದು ಮಚ್ಚುವಾಗಲೇ ಗೊತ್ತಾಗ್ತದೆ. ನಂದು ಸ್ವಲ್ಪ ಬೆಲ್ಲ ಕಡಿಮೆ ಆಗಿದೆ, ಅಂದ್ರೆ ಸಿಹಿ ಕಮ್ಮಿ ಬೇಕಂತ ಸಿಹಿ ಕಡಿಮೆ ಮಾಡಿದೆ ನಾನು. ಬೇಕಿದ್ದವರು ಜಾಸ್ತಿ ಹಾಕೊಳ್ಳಿ. ಅಂದ್ರೆ ಬೆಲ್ಲ ಹಾಕಿದ್ರೆ ಅದು ಕಲರು ಸ್ವಲ್ಪ ಕಲರ್ ಬರ್ಬೇಕಲ್ಲ, ಸ್ವಲ್ಪ ಕಡಿಮೆ ಉಂಟು ಸ್ವೀಟ್. ನೋಡಿ, ಈ ತರ ಹದಕ್ಕೆ ಬರ್ಬೇಕಿದು.
ಇಲ್ಲಿ ನೋಡಿ, ಹೀಗೆ ಬರಬೇಕದು. ಬಂದರೆ ಆಯ್ತು. ಈಗ ಆಫ್ ಮಾಡ್ತೇನೆ ಗ್ಯಾಸ್. ಇನ್ನು ಉಂಡೆ ಥರ ಮಾಡಿ ಬೇಯಲಿಕ್ಕೆ ಇಡು, ತೋರಿಸ್ತೇನೆ ಅದನ್ನು ಹೇಗಂತ. ಈಗ ಇದನ್ನು ಇಳಿಸ್ಕೊಂಡಿದ್ದೇನೆ ನಾನಿಲ್ಲಿ. ಇಡ್ಲಿ ಅಟ್ಟ ಅಂತ ಹೇಳ್ತಾರಲ್ಲ ನಮ್ಮ ಸೈಡ್, ಇಂಥ ಇಡ್ಲಿ ಪಾತ್ರೆ. ಇದನ್ನು ಇದು ಗ್ಯಾಸ್ ಆನ್ ಮಾಡಿ ಇಟ್ಕೊಳ್ತೇನೆ. ನೀರು ಹಾಕಿಟ್ಟಿದ್ದೇನೆ ಇದಕ್ಕೆ. ನೀರು ಹಾಕಿ ಇದು ನೀರು ಕಾಯ್ತಾ ಇರಲಿ. ಅಷ್ಟರೊಳಗೆ ನಾನು ಇದನ್ನು ಉಂಡೆ ಮಾಡ್ತೇನೆ. ಹೇಗಂತ ತೋರಿಸ್ತೇನೆ ನಿಮಗೆ. ಸ್ವಲ್ಪ ಬಿಸಿ ಬಿಸಿ ಇರ್ತದಲ್ಲ, ಅದಕ್ಕೆ ಒಂಚೂರು ನೀರು ತಕೊಳ್ಬೇಕು. ನೀರಲ್ಲಿ ಹೀಗೆ ಕೈ ಮುಳುಗಿಸಿ ಇದನ್ನು ಹೀಗೆ ತಕೊಳ್ಬೇಕು. ಒಂಚೂರು ಹಿಟ್ಟನ್ನು ತಕೊಂಡು ಈ ಥರ ರೌಂಡ್ ಉಂಡೆ ಉಂಡೆ ಮಾಡಿ ಬೇಯಲಿಕ್ಕೆ ಇಡೋದು ಅಷ್ಟೇ. ಮಾದಕನುಂಡೆ ಟ್ರೆಡಿಷ್ನಲ್ ತಿಂಡಿ ನೋಡಿ. ಈ ಥರ ಉಂಡೆ ಮಾಡಿ ಬೇಯಲಿಕ್ಕೆ ಇಡುವುದೆಲ್ಲ. ಸ್ವಲ್ಪ ನೀರು ಕೈಗೆ ಹತ್ಕೊಳ್ಬೇಕು, ಬಿಸಿ ಬಿಸಿ ಇರುತ್ತೆ. ಸಣ್ಣ ಉಂಡೆ ಬೇಕಾದರೆ ಸಣ್ಣ ಉಂಡೆ ಮಾಡ್ಬೋದು, ದೊಡ್ಡ ಉಂಡೆ ಬೇಕಾದರೆ ದೊಡ್ಡ ಉಂಡೆ ಮಾಡ್ಬೋದು. ಇಲ್ಲಿ ನೋಡಿ, ಈಗ ನೋಡಿ, ಎಲ್ಲದು ನಾನು ಉಂಡೆ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದು ಒಂದು 20 ನಿಮಿಷ ಸಾಕೇನೋ, ಅಂದರೆ ನಾವು ಮಗ್ಚ್ಕೊಂಡಿರುತ್ತಲ್ಲ, ಬೆಂದಿರುತ್ತೆ ಸ್ವಲ್ಪ. 20 ನಿಮಿಷದಲ್ಲಿ ಬೇಯ್ತದದು. ತೋರಿಸ್ತೇನೆ ಬೆಂದ ಮೇಲೆ ಹೇಗಾಗ್ತದಂತೆ. ಈಗ ಬೇಯಲಿಕ್ಕೆ ಇಟ್ಟು ಬಿಡ್ತೇನೆ. ಈಗ ನೋಡಿ, ಇದು ಬೆಂದಿತ್ತು ಅನ್ಸುತ್ತೆ, ತೆಗೆದು ನೋಡ್ತೇನೆ. ಇಲ್ಲಿ ನೋಡಿ, ಬೆಂದಿದೆ ಇದು. ಹಾಂ, ಬೆಂದಿದೆ ಇದು, ಸರಿ ಇದೆ, ಬೆಂದಿದೆ. ಆಯಿತು, ಮಾದಕನ ಉಂಡೆ ರೆಡಿ ಆಯಿತು. ಇನ್ನು ತಿನ್ನೋದು. ಇಲ್ಲಿ ನೋಡಿ, ಈ ಥರ ಬಂದಿದೆ ಇದು. ಹೀಗೆ ಬರಬೇಕು. ಎಷ್ಟು ಈ ಥರ ಬರುತ್ತೆ. ಈಗ ಮಾದಕನುಂಡೆ ತಿನ್ನೋದು ನಾವು. ತುಪ್ಪ ಹಾಕ್ಕೊಂಡು ತಿನ್ಬೋದು, ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ನಾನು ಎರಡೂ ಇತ್ತು, ಯಾವ್ದು ಬೇಕಾದ್ರೆ ಅದು ಹಾಕ್ಕೊಂಡು ತಿನ್ಬೋದು.
ತೋರಿಸ್ತೇನೆ ನೋಡಿ ಮಾದಕನ ಉಂಡೆ ಯಾವ ಥರ ಬಂದಿತ್ತಂತ. ತಿಂದ ಮೇಲೆ ನನಗೆ ಕಮೆಂಟ್ ಮಾಡಬೇಕು, ಆಯಿತಾ? ಇದಕ್ಕೆ ಮಾದಕನ ಉಂಡೆ ಅಂತ ಹೇಳ್ತಾರೆ. ಅದು ಯಾಕೆ ಹೆಸರು ಬಂತ ನಂಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದವರು ಕಮೆಂಟ್ ಮಾಡಿ, ಆಯಿತಾ? ಎಂತಾಯ್ತು? ಒಳ್ಳೆ ಆಯ್ತಾ?
ಒಳ್ಳೆ.
ಸಿಹಿ?
ಸಿಹಿ ನಮ್ಗೆ ಸರಿ ಆಯ್ತು.
ಹಾಂ, ಅದೇ ನಾನು ಸ್ವಲ್ಪ ಕಡಿಮೆನೇ ಸಿಹಿ ಮಾಡೋದು. ನಾನು ಮಾಡುವಾಗ ಹೇಳಿದ್ನಲ್ಲ ನಿಮಗೆಲ್ಲ. ನಮ್ಗೆ ಸರಿ ಇತ್ತು. ನಮ್ಮದು ಅತ್ತಿಗೆ, ಇದು ಎರಡನೇ ಅತ್ತಿಗೆ ಇದ್ಲು, ಅವಳದ್ದು ತಂದೆ ಒಂದ್ಸಲ ಬಸ್ರೂರಲ್ಲಿರುವಾಗ ಬಂದಿದ್ದರು. ಆ ದಿವಸ ನಾನು ಈ ತಿಂಡಿಯೇ ಮಾಡಿದ್ದಿದ್ದೆ. ಆವಾಗ ಅವ್ರು ಹೇಳ್ತಾ ಇದ್ರು, ನೀನು ಈ ತಿಂಡಿ ಮಾಡಿದ್ಯಲ್ಲ, ಇದೀಗ ಎಷ್ಟು ಈಗ ಮಾಡೋರು ಯಾರೂ ಇಲ್ಲ ಈ ತಿಂಡಿ ಅಂತೇಳಿ ಖುಷಿ ಪಟ್ಟು ತಿನ್ಕೊಂಡು ಹೋಗಿದ್ರು. ಯಾರಾದರೂ ಒಂಥರ ನಾವು ಮಾಡಿದ ತಿಂಡಿನ ಖುಷಿ ಪಟ್ಟು ತಿಂದರೆ ನಮ್ಗದೇ ಒಂಥರ ಸಮಾಧಾನ, ಒಂಥರ ಖುಷಿ ಆಗ್ತದೆ. ನಿಮಗೆಲ್ಲ ಹೇಗೆ? ಹಾಗೆ ಅಲ್ವಾ? ಎಲ್ಲರಿಗೂ ಹಾಗೆ. ಅದು ಒಂಥರ ಮಾಡಿ ಅವರು ಯಾರಾದರೂ ತಿಂದರೆ ಅದರದ್ದು ಅವರು ತೃಪ್ತಿಯಿಂದ ಹೇಳ್ತಾರಲ್ಲ, ಆಮೇಲೆ ಖುಷಿಯಿಂದ ಹೇಳ್ತಾರಲ್ಲ, ಒಳ್ಳೆಯದಾಗಿದೆ, ಆ ಥರ ಎಲ್ಲ ಕಮೆಂಟ್ ಮಾಡ್ತಾರಲ್ಲ, ಅಷ್ಟೊತ್ತಿಗೆ ಅದರ ಖುಷಿಯೇ ಬೇರೆ. ನಮ್ಮನೆಯವರು ಯಾವ ಥರ ತಿಂಡಿ, ಯಾವ ಥರ ಅಡುಗೆ ಮಾಡಲಿ, ಒಳ್ಳೆಯದಾಗಿದೆ ಒಳ್ಳೆಯದಾಗಿದೆ ಅನ್ನೋದು ಅಲ್ಲ.
ಹ್ಞೂ.
ಹಾಗಾಗಿ ನನಗೆ ಹೆದರಿಕೆ ಇಲ್ಲ ಎಂಥ ಅಡುಗೆ ಮಾಡಲಿಕ್ಕೂ. ಅಂದರೆ ಜೋರು ಮಾಡೋದು ಆ ಥರ ಎಂತ ಇಲ್ಲ. ಮೆಲ್ಲದಲ್ಲಿ ಹೇಳ್ತಾರೆ, ಒಂಚೂರು ಉಪ್ಪು ಕಮ್ಮಿ ಆಯ್ತೇನಲ್ವಾ ಅಂತ ಹೇಳ್ತಾರೆ. ಆ ಥರ ಆಗ ಆ ಥರನೇ ಇರಬೇಕು. ನಮಗೆ ನಾವು ತಿನ್ನುವಾಗ ನಮ್ಗೆ ಗೊತ್ತಾಗುತ್ತಲ್ಲ, ನಮ್ಮದು ಅಡುಗೆ ಸರಿಯಾಗದೇ ಇದ್ದರೆ ನಮಗೆ ಗೊತ್ತಾಗ್ತದಲ್ಲ. ಆವಾಗ ನಮ್ಗೆ ಅರ್ಥ ಆಗುತ್ತೆ, ಅವರು ನಮಗೆ ಬೇಜಾರು ಮಾಡಬಾರ್ದು ಅಂತಾನೆ ಹೇಳ್ತಾ ಇಲ್ಲ ಅಂತೇಳಿ ಗೊತ್ತಾಗ್ತದೆ. ಆ ಥರ ಇದ್ದರೆ ನಮಗೆ ಎಂತ ಅಂದರೆ ಮುಂದೆ ಅಡುಗೆ ಮಾಡಲಿಕ್ಕೆ, ತಿಂಡಿ ಮಾಡಲಿಕ್ಕೆಲ್ಲ ಒಂಥರ ಇಂಟ್ರೆಸ್ಟ್ ಬರ್ತದೆ. ಬೈಯೋದಿಲ್ಲ ಅಲ್ಲ, ಎಂತ ಹೇಳೋದಿಲ್ಲ ಅಲ್ಲ, ಅದಕ್ಕೆ.
ನಾವು ಬೈದ್ರ ಕೂಡಲೇ ನಾವು ಒಂಥರ ಬೇಜಾರಾಗ್ತದೆ, ಮಾಡೋದೇ ಬೇಡ ಅನಿಸಿ ಬಿಡುತ್ತಲ್ಲ. ಆ ಥರ ಅವರು ಇಷ್ಟರವರೆಗೆ ಮದುವೆ ಆಗಿ 37 ವರ್ಷ ಆಗ್ತಾ ಬಂತು, 36 ವರ್ಷ ಅಲ್ಲ?
89.
36 ವರ್ಷ. ಇಷ್ಟರವರೆಗೆ ಅವರು ನನಗೆ ಇದು ಮಾಡಿದ್ದೇ ಇಲ್ಲ, ತಿಂಡಿ ಊಟ ಯಾವ ವಿಷಯದಲ್ಲೂ ಒಂಥರ ಬೇಜಾರು ಮಾಡಿದ್ದೇ ಇಲ್ಲ. ಮಾತು ಸ್ವಲ್ಪ ಕಡಿಮೆ ಅಷ್ಟೆ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆಮೇಲೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮರಿಬೇಡಿ. Bye, see you.